ಪತ್ರಿಕಾ ಮಾಧ್ಯಮದವ್ರನ್ನ ಸ್ವಾಗತವನ್ನು ಬಯಸಿ, ಇವತ್ತು ರಾಜ್ಯದಲ್ಲಿ ಒಂದು ಸದ್ದು ಮಾಡಿದೆ 2-3 ವರ್ಷಗಳಿಂದ. ಬಹಳಷ್ಟು ಬಾರಿ ಈ ಬಗ್ಗೆ ಮಾಹಿತಿಯನ್ನು ನೀವು ನೋಡಿರ್ಬೋದಿಲ್ಲ ನಂಗೆಲ್ಲ. ಜೈಲಿನಲ್ಲಿ ಮೊಬೈಲ್ ಕದ್ದು ಬಳಕೆ ಮಾಡುವಂಥದ್ದು, ಮಾತನಾಡುವಂಥದ್ದು, ಜೈಲಿನಲ್ಲಿ ಕೆಲವೊಂದು ಅಶ್ಲೀಲ ಘಟನೆಗಳು ಹಿಂದೆ ಯಾವಾಗ ಯಾವಾಗ ಒಂದ್ಸಲ ಘಟಿಸ್ತಾ ಇದ್ದಾವೆ. ಆದರೆ ಇವತ್ತು ರಾಜಾರೋಷವಾಗಿ ಏನು ದೇಶದ ಭಯೋತ್ಪಾದನೆ ಚಟುವಟಿಕೆಯಲ್ಲಿ ತೊಡಗಿದಂಥವ್ರು, ಭಯೋತ್ಪಾದಕ ಲಿಸ್ಟ್ನಲ್ಲಿದ್ದಂಥವ್ರು, ಅತಿಯಾದಂಥ ಗಂಭೀರವಾದಂಥ ಆರೋಪಗಳನ್ನು ಹೊತ್ತಿರೋಂಥವ್ರು ಇವತ್ತು ರಾಜಾರೋಷವಾಗಿ ಒಳಗಡೆ ವಿಡಿಯೋಗಳು ನೋಡುವಂಥದ್ದು, ಅದೇ ರೀತಿ ಅವರು ಮೊಬೈಲ್ಗಳು ಯೂಸ್ ಮಾಡುವಂಥದ್ದು ನೋಡಿದ್ವಿ. ಇವತ್ತೊಂದು ಜೈಲು ಅಂದರೆ ಶಿಕ್ಷೆಗೆ ಒಳಗಾಗುತ್ತಾ ಇರುವಂಥ ವ್ಯಕ್ತಿಗಳ ಒಂದು ಕೇಂದ್ರ. ಜೈಲು ಅಂದ್ರೆ ಶಿಕ್ಷೆಗೆ ಒಳಗಾದಂಥ ಅಪರಾಧಿಗಳು ಇರುವಂಥ ಒಂದು ಕೇಂದ್ರ. ಅಂತಲ್ಲಿ ರಾಜಾರೋಷವಾಗಿ ಇವತ್ತು ಅದು ಉಗ್ರರ ಪಟ್ಟಿಯಲ್ಲಿರುವಂಥವ್ರು, ISIS ಒಂದು ಸಂಘಟನೆ ಸದಸ್ಯರು, ಇಂಥವ್ರು ಕೂಡ ಈ ಆರಾಮಾಗಿ ICRMA ಅವರೆಲ್ಲ ಸವಲತ್ತುಗಳನ್ನು ಉಪಯೋಗಿಸುವಂಥದ್ದು ನೋಡಿದ್ರೆ ಇವತ್ತು ಸಂಪೂರ್ಣವಾಗಿ ರಾಜ್ಯ ಸರ್ಕಾರ ಕಾನೂನಿನಲ್ಲಿ ವಿಫಲವಾಗಿದೆ. ಕೂಡಲೇ ಕಾನೂನು ಮಂತ್ರಿಗಳು, ನಮ್ಮ ಗೃಹ ಮಂತ್ರಿಗಳು ರಾಜೀನಾಮೆ ಕೊಡಬೇಕಂತೇಳಿ ನಾವು ಭಾರತೀಯ ಜನತಾ ಪಕ್ಷದ ಒತ್ತಾಯ ಮಾಡ್ತೀವಿ. ಇವತ್ತು ಉಗ್ರರು ಕೂಡ ಎಷ್ಟು ICRMA ಆಗಿರೋದ್ರಿಂದ ಇವತ್ತು ಬಹಳಷ್ಟು ಒಂದು ತಪ್ಪು ಸಂದೇಶ ಈ ಸಮಾಜದಲ್ಲಿ ಹೋಗ್ತದೆ. ಯಾಕಂದ್ರೆ ತಪ್ಪು ಮಾಡಿದವನಿಗೆ, ಉಗ್ರ ಸಂಘಟನೆ ಇದ್ದವರಿಗೆ, ಭಯೋತ್ಪಾದಕ ಚಟುವಟಿಕೆ ಇದ್ದವರಿಗೆ ಇವತ್ತು ಅಷ್ಟು ಆರಾಮ ಇರೋದ್ರಿಂದ ಇನ್ನೊಬ್ಬ ಹುಟ್ಟಲಿಕ್ಕೆ ಯಾರೂ ಹೆದರೋದಿಲ್ಲ, ಭಯೋತ್ಪಾದನೆ ಹುಟ್ಟಲಿಕ್ಕೆ. ಅಂತ ಒಂದು ಬಹಳಷ್ಟು ನಿಗ್ಲಿಜೆನ್ಸಿ ಈ ಸರ್ಕಾರದಲ್ಲಿ, ಪ್ರತಿಯೊಂದು ಕೂಡ ನಿಗ್ಲಿಜೆನ್ಸಿ, ರೈತರ ಬಗ್ಗೆ ನಿಗ್ಲಿಜೆನ್ಸಿ, ಆದಷ್ಟು ಬೇಗನೆ ಸ್ಪಂದನೆ ಮಾಡೋಂಗಿಲ್ಲ. ಮೊನ್ನೆ ಒಂದು ಬಹಳಷ್ಟು ನಿಮ್ಮ ಮೀಡಿಯಾದಲ್ಲಿ ಬಹಳಷ್ಟು ಹರಿದಾಡ್ತಿದ್ದ ಪತ್ರಿಕೆಯಲ್ಲಿ ಬಂದು ಕೂಡ ಬಂದಿದೆ, ಈ ಗಾಂಜಾ ಮತ್ತು ಅಫೀಮು ಮಾದಕ ದ್ರವ್ಯಗಳನ್ನು ನಮ್ಮ ರಾಜ್ಯದಲ್ಲಿ ಕೂಡ ಹೆಚ್ಚು ಬಳಕೆ ಆಗ್ತಾ ಇರುವಂಥದ್ದು. ಇದು ಕೂಡ ನಮ್ಮ ಸಮಾಜದಲ್ಲಿ ಒಂದು ಕೆಟ್ಟವಾದಂಥ ಒಂದು ಬೆಳವಣಿಗೆ ಬೆಳೀತಾ ಇದೆ. ಇದರಿಂದ ಬಹಳಷ್ಟು ಯುವಕರು ಕೂಡ ಹಾಳಾಗ್ತಾರೆ. ಇಂತೆಲ್ಲ ಕಾನೂನುಗಳ ಒಳಗಡೆನೂ ಕೂಡ ನಮ್ಮಲ್ಲಿ ಬೆಂಗಳೂರಿನಲ್ಲಿ, ಬಿಜಾಪುರದಲ್ಲಿ ಆ ಉಗ್ರರ ಒಂದು ಚಟುವಟಿಕೆ ಇದ್ದಂಥವ್ರು ಅರೆಸ್ಟ್ ಆಗ್ತಾರೆ. ಎಷ್ಟೋ ವರ್ಷಗಳಿಂದ ಬಿಜಾಪುರದಲ್ಲಿ ಮೊನ್ನೆ ತಲೆಮರೆಸ್ಕೊಂಡಂಥ ವ್ಯಕ್ತಿ ಮನೆ ಮನೆ ಸಿಕ್ಕ ಬಿಜಾಪುರ. ಅವ ಬಂದು 20 ವರ್ಷಕ್ಕೆ ಇಲ್ಲಿ ಅದಾನ. ಆ ತಮಿಳುನಾಡಿನಲ್ಲಿ ಒಂದು ಕೃತ್ಯ ಘಟಿಸಿತ್ತು. ಆ ವ್ಯಕ್ತಿ ಬಿಜಾಪುರದಲ್ಲಿ ಸಿಗ್ತಾನೆ. ಎಷ್ಟು ಕಾನೂನಲ್ಲಿ ಸಡಿಲಿಕೆ ಇರೋದ್ರಿಂದ ಸಂಪೂರ್ಣವಾಗಿ ರಾಜ್ಯ ಸರ್ಕಾರ ಕಾನೂನು ಸುವ್ಯವಸ್ಥೆಯಲ್ಲಿ ಹಾಳಾಗಿ ಹೋಗ್ಬಿಟ್ಟದೆ. ಇವರು ತಮ್ಮ ಕುರ್ಚಿ ಜಗ್ಗಾಟದಲ್ಲಿ ಸರ್ಕಾರ ನಡೆಸುತ್ತ ಇದರಲ್ಲಿ ಇವ್ರು ಗಮನ ಹರಿಸ್ತಾ ಇಲ್ಲ. ಯಾರು ಮುಂದಿನ ಮುಖ್ಯಮಂತ್ರಿ ಆಗಬೇಕು, ಯಾರು ಉಪಮುಖ್ಯಮಂತ್ರಿ ಆಗುವಂಥ ಜಂಜಾಟದಲ್ಲಿ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಮತ್ತು ಗೃಹ ಸಚಿವರು ಎಲ್ಲರೂ ಕೂಡ ತಮ್ಮಲ್ಲಿ ಬ್ಯುಸಿ ಆಗಿಬಿಟ್ರೆ ಅಕಸ್ಮಾತ್ ಇದನ್ನ ನಾನು ಅದೇ ಅವ್ರ ಹೇಳಿಕೆ ನೋಡಿದೆ, ನನಗೆ ಅಪಮಾನ ಆಗ್ತದ ಇದು ಗೃಹ ಇಲಾಖೆಗೆ ಅನ್ನುವಂಥದ್ದು ಹೇಳಿದ್ರು. ಏನಾದ್ರೂ ಹೆಚ್ಚು ಕಡಿಮೆ ಆಗಿದ್ರೆ ಏನು ಘಟನೆ ಆಗ್ತದೆ? ನಿನ್ನೆ ನೋಡಿ ದಿಲ್ಲಿಯಲ್ಲಿ ಬಾಂಬ್ ಸ್ಫೋಟ ಆಯ್ತು. ಅಂತ ಒಂದು ಇದರಲ್ಲಿ ಈ ರೀತಿ ಉಗ್ರರು ಬಹುತೇಕ ಪಾಕಿಸ್ತಾನ ಬಾರ್ಡರ್ದಾಗಿಲ್ಲ, ನಮ್ಮ ದೇಶ ಒಳಗಡೆನೇ ಇದ್ದಾರೆ. ಇದಕ್ಕೆ ನಾನು ಒಂದು ಮಾತನ್ನು ಹೇಳಕ್ ಬಯಸ್ತಾ ಇದ್ದೀನಿ. ಆಂತರಿಕ ಭಯೋತ್ಪಾದಕರು ಹೆಚ್ಚಾಗಿದ್ದಾರೆ ನಮ್ಮ ದೇಶದಲ್ಲೇ, ಆಂತರಿಕವಾಗಿ ಇದ್ದಾರೆ. ಇಲ್ಲಿ ಅವರನ್ನ ಮೈಂಡ್ ಸೆಟ್ ಚೇಂಜ್ ಮಾಡ್ಕೊಂಡು ಅವ್ರನ್ನ ವ್ಯವಸ್ಥಿತವಾಗಿ ತಯಾರು ಮಾಡುವಂತ ಒಂದು ಏನೋ ಕೆಲಸ ಕಾರ್ಯ ಇಲ್ಲಿ ನಡೀತದೆ. ಅದನ್ನ ಮಟ್ಟ ಹಾಕ್ಬೇಕು ಮೊದಲು. ಮುಗ್ಧರನ್ನ ಈ ಚಟುವಟಿಕೆಗೆ ತಲೆ ತುಂಬಿ ತೊಡಗಿಸುವಂತ ಕೆಲಸ ನಮ್ಮಲ್ಲಿ ನಡೆದಿದೆ. ನಿನ್ನೆ ಒಬ್ರು ಯಾರೋ ನೋಡಿದೀವಿ, ಯಾರೋ ಇಂಜಿನಿಯರ್ ಡಾಕ್ಟರ್ ಅವ, ಅವನ ಮನೆಯಲ್ಲೇ ಎಷ್ಟೋ ಕೆಜಿಗಟ್ಟಲೆ ಆ ಸ್ಫೋಟಕ ವಸ್ತುಗಳು ಮತ್ತು ಶಸ್ತ್ರಾಸ್ತ್ರಗಳು ಸಿಕ್ಕಾವ. ಅಂದ್ರೆ ಇದರ ಅರ್ಥ ಎಜುಕೇಟೆಡ್ ಕೂಡ ಇಂಥದ್ರಲ್ಲಿ ಭಾಗಿಯಾಯ್ತು. ಇದು ಲಾಂಗ್ ಪ್ರೊಸೆಸ್ ಇಂದ ಕಂಡು ಹಿಡಿದಾರೆ. ಅಂದ್ರೆ ಇನ್ನೂ ನಾವು ಯಾವ ರೀತಿಯಲ್ಲಿ ಫಾಸ್ಟಾಗಿ ಕೆಲಸ ಮಾಡಬೇಕು ಅನ್ನುವಂಥದ್ದು ಅರ್ಥ ಮಾಡ್ಕೋಬೇಕಾದ್ರೆ, ಅದ್ರ ಜೊತೆನೆ ಇವತ್ತೇನು ಜೈಲುಗಳಲ್ಲಿ ಈ ರೀತಿ ರಾಜಾರೋಷವಾಗಿ ಆ ಕೈದಿಗಳಿಗೆ ಐಷಾರಾಮಿ ಒಂದೇನು ವ್ಯವಸ್ಥೆ ಮಾಡಿಕೊಡುವಂಥ ಸರ್ಕಾರದ ಒಂದು ವ್ಯವಸ್ಥೆಯನ್ನು ಖಂಡಿಸ್ತಾ ಇದೆ ಭಾರತೀಯ ಜನತಾ ಪಕ್ಷ. ಅದೇ ರೀತಿ ಗೃಹ ಮಂತ್ರಿಗಳು ಇವತ್ತು ತಾವು ರಾಜೀನಾಮೆ ಕೊಡಬೇಕು, ತಾವು ಈ ನಿಭಾಯಿಸುವಲ್ಲಿ ವಿಫಲ ಆಗಿದ್ದಾರೆ ಅಂತ ಅನ್ನುವಂಥದ್ದು ಕೂಡ ಈ ಸಂದರ್ಭ ಹೇಳಿ ಬಯಸ್ತಾರೆ. ಈಗಾಗಲೇ ನಿಮ್ಗೆ ಗೊತ್ತು, ನಿಮ್ಮ ಎದುರುಗಡೆ ಬಂದದ್ದು, ಆಮೇಲೆ ನಮ್ಮ ಎದುರುಗಡೆ ಬಂದದ್ದು ಮುಗಿದೋದಿಲ್ಲ. ಅದ್ರದ್ದು ಹೋರಾಟ 3300 ರೈತರು ಒಪ್ಕೊಂಡ್ಬಿಟ್ರ. ಇನ್ನು ಕೆಲವ್ರೇನು ಮುಧೋಳದಾಗ ಸ್ವಲ್ಪ ಫ್ಯಾಕ್ಟ್ರಿಯವ್ರಿಗೆ ಅವರಿಗೆ ಹೊಂದಾಣಿಕೆ ಇಲ್ಲ. ಅಲ್ಲಿ ಫ್ಯಾಕ್ಟ್ರಿಯವ್ರಿಗೆ ಅವ್ರಿಗೇನೋ ವೈಯಕ್ತಿಕ ಸ್ವಲ್ಪ ಸಮಸ್ಯೆ ಇದ್ದಂಗೆ ಕಾಣಿಸ ಅಲ್ಲಿ ಮಾಡ್ತಾ ಇದಾರೆ. ಬೇರೆ ಇಂಡಿ ತಾಲೂಕಿನಲ್ಲಿ ನಾನು ಬೆಳಿಗ್ಗೆ ಆ ಕಡೆ ಇದ್ದೆ, ಫ್ಯಾಕ್ಟ್ರಿಗಳು ಸಾಗಣೆ ನಡೀತಾ ಇದೆ, ಕಬ್ಬು ನುರಿಸ್ತಾ ಇದ್ದಾರೆ.
ನಗರ ಶಾಸಕರು ಏನೋ ಫ್ಯಾಕ್ಟ್ರಿ ತೆಗೆದುಕೊಡ್ತಾ.
ಅದು ರೈತರ ಬೈನ್ ಕೇಳಿದ್ರೆ ಚಲೋ ಆಕ, ನಾ ಅಂದ್ರೆ ಮತ್ತೆ ರಾಜಕಾರಣ ಹಾಕೋದು.
ಗೊತ್ತಿದೆ ಅದು. ಅದು ಏನು ಯಾಕೆ ಹಿಂಗೆ ಅನ್ಬೇಕು?
ಯೂಸುಫ ಅಂದಿದ್ ತಪ್ಪು ಒಂದೇದ್ದು. ನಾ ಹೇಳಿದ್ರೆ ರಾಜಕಾರಣ ಆಗ್ತದ, ಅಪ್ಪು ಪಟ್ಟಣಶೆಟ್ಟಿ ಹೇಳಿದ್ರೆ ವಿಶೇಷ ಮತ್ತೆ ರಾಜಕಾರಣ ಆಗ್ತದೆ. ಬಸವನಗೌಡ ಪ್ರಶ್ನೆಗ ನೀವು ಯಾರು ಒಬ್ರು ರೈತರ ಬೈಲಿ ಕೇಳ್ರಿ, ಅವ್ರು ಚೆನ್ನಾಗಿ ಹೇಳ್ತಾರೆ.
ಇಲ್ಲ, ವಿಶೇಷ ರೈತರು ಹೇಳಿದ್ದಾರೆ.
ಆಯ್ತು, ಅದನ್ನೇ ನಾವು ಅದನ್ನೇ ರೈತರದೇ ನಾವು ಸಮರ್ಥನೆ ಮಾಡ್ಕೋತೀವಿ ನಾವು ಕೂಡ.
ಅದು ಏನಂದ್ರೆ
ನೀವು ಮೀಡಿಯಾದಿಂದ ತೋರಿಸ್ರೆ ಹೇಳ್ತೀನಿ, ಅದನ್ನ ನೆನಪಿಲ್ಲ ನಂಗೆ ಅದು.
ಅಂದ್ರೆ ಅದು ಅದು ಫ್ಯಾಕ್ಟ್ರಿ ಅದು ಆ ಥರ.
ಅಲ್ಲ, ಇದು ಸ್ವಲ್ಪ ದೊಡ್ಡ ಸುದ್ದಿ ಅದು. ಇಡೀ ರಾಜ್ಯದಾಗ ಉಗ್ರರ ಪಟ್ಟಿಯಲ್ಲಿದ್ದಂಥವ್ರು ಉಗ್ರರಿಗೆ ಅವರೇ ಅಗದಿ ಆರಾಮ್ ಡ್ಯಾನ್ಸ್ ನೋಡಿ ವಿಡಿಯೋ ನೋಡ್ಕೋತ ಕಿಶನ್ ಜೈಲ್ನಾಗ ಕಾಲ್ ಕಳೆಯತ್ತಾರ ಅಂದ್ರ ಇನ್ನೊಬ್ಬ ಯಾಕೆ ಉಗ್ರ ತಯಾರಾಗಂಗಿಲ್ಲ ಇವರು? ಇನ್ನೊಬ್ಬ ಉಗ್ರ ತಯಾರ ಪ್ರಚೋದನೆ ಮಾಡ್ದಂಗ ಅವ್ರು ಆರಾಮ್ ಇಟ್ರ ಏನು ತ್ರಾಸ ಇರಲ್ಪ, ಒಳಗೆ ಹೋದ್ರೆ ಆರಾಮ್ ಇರ್ಬೋದು, ಶಿಸ್ತಂಗೆ ಊಟ ಮಾಡ್ಬೋದು, ಚೇನಿ ಹೊಡಿಬೋದು, ವಿಡಿಯೋ ನೋಡ್ಬೋದು, ಫೋನ ಮಾತಾಡ್ಬೋದು. ಈ ಸಂದೇಶ ಪಾಸ್ ಆಗ್ತದ. ಇದ್ರ ಸಲುವಾಗಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟದ, ಬಿಗಿ ಮಾಡುವಲ್ಲಿ ನೀವು ವಿಫಲರಾಗಿರ್ತೇಳಿ ಇವತ್ತು ನಾವು ಭಾರತೀಯ ಜನತಾ ಪಕ್ಷ ಪತ್ರಿಕಾ ಸಭೆಯನ್ನು ಕರೆದು ಇದನ್ನ ಖಂಡಿಸ್ತಾ ಇದ್ದೀವಿ. ಇದನ್ನು ನೀವು ಹೆಚ್ಚು ಸುದ್ದಿ ಮಾಡ್ಬೇಕಂತ ನಮ್ಗೆ ವಿನಂತಿ ಅದ. ನೀವು ಕೇಳೋದು ತಪ್ಪತ್ತಲ್ಲ, ಇದ್ರ ಕಡೆ ಹೆಚ್ಚು ಗಮನ ಕೊಡ್ರಿ. ಸಣ್ಣ ಪುಟ್ಟ ಇವೆಲ್ಲ ಏನಂತಾರಲ್ಲ ಬ್ರ್ಯಾಂಡ್ಗಳಿಗೆ ಫೈರ್ ಅಂತವಕ್ಕೆಲ್ಲ ಆಮೇಲೆ ನೋಡೋಣತ್ತ. ಮೊದ್ಲು ಇದು ದೇಶಕ್ಕೆ, ನಮ್ಮ ರಾಜ್ಯದಲ್ಲಿ ಅದು ವಿಶೇಷವಾಗಿ ಇದು ರಾಜ್ಯದಾಗ ಪ್ರತಿ ಸಲ ಘಟಿಸ್ತಾ ಇರ್ತದ. ಹಂಗೆ ಮೊಬೈಲ್ ಅಂತೂ ನಾವು ಭಾಳ ವರ್ಷದಿಂದ 20 ವರ್ಷದಿಂದ ಕೇಳ್ಕೊತ ಬಂದ್ವಿ. ಇದು ಉಗ್ರರಿಗೆ ಅವ್ರಿಗೆ ಅಲ್ಲಿ ಯಾರು ಭೇಟಿಯಾಗಲ್ಲ ಸುದ್ದಿ ಕೊಡಬಾರ್ದು. ಒಂದು ನಾನು ಪರಪರ ಏನು ಪರಪ್ಪನ ಆಗ್ರಹ ಅದಲ್ಲ, ಆ ಜೈಲಿಗೆ ಹೋಗಿದ್ದೆ ಒಂದ್ಸಲ. ನಾನು MLA ಇದ್ದಾಗ ನಮ್ದೊಂದು ಸಮಿತಿ ಇತ್ತು, ಅಂದ್ರೆ ಕಮಿಟಿ ಮಾಡ್ತಾರಲ್ಲ, ಆ ಸಮಿತಿ ಇದಕ್ಕೆ ತನಿಖೆ ಹೋಗಿದ್ದೇನೋ ಅಲ್ಲಿ PWD committee ಇದ್ದಾಗ ಯಾವುದೋ ಒಂದು ಇದು ಆಗಿದೆ ಅಂತೇಳಿ ಅಲ್ಲಿ ಕೆಲವೊಬ್ರು ಭೇಟಿಯಾಗ ಕೊಡ್ಲಿಲ್ಲ ನಮಗೆ. ಈ ಚಾಪಾ ಕಾಗದ ಹಗರಣ ವ್ಯಕ್ತಿ ಇದ್ದಲ್ಲ ಯಾರೋ ತೆಲಗಿ ಭೇಟಿಯಾಗ ಬ್ಯಾನ್ ಇತ್ತು. ಸಾರ್ವಜನಿಕರು ಅಥವಾ ಯಾರೇ ವಿಸಿಟರ್ಸ್ ಒಂದ್ ಜೋಡಿ ಮಾತಾಡ್ಬಾರ್ದು, ದೂರಿಂದ ನೋಡ್ರಿ ಅಂತ ಹೇಳಿದ್ರು ನಮಗೆ.
ಅಬ್ದುಲ್ ಕರೀಂ
ಅದೇ ತೆಲಗಿಗೆ ಅಂದ್ರೆ ಈ ರೀತಿ ಇದ್ನಂತೂ ಇವ್ರನ್ನು ಯಾರು ಭೇಟಿ ಮಾಡಕ್ ಕೊಡ್ಬಾರ್ದು. ಯಾಕಂದ್ರೆ ಇವ್ರಿಂದ ಸಂದೇಶ ಹೊರಗೆ ಕಳಿಸ್ತಾರ, ಒಳಗೆ ಬರ್ತಾವ, ಇಂಥ ಆಗ್ಬಾರ್ದು ತಿಳ್ಕೊಂಡು ಇವರೆಲ್ಲ ನಿರ್ಬಂಧ ಇರ್ತದೆ. ಇಂಥವ್ರ ಕೈಯಾಗೆ ಇವತ್ತು ಆಂಡ್ರಾಯ್ಡ್ ಮೊಬೈಲ್ ಏನಾಗ್ತಾರೆ ಹುಡುಗಾಡ, ಆ ಮೊಬೈಲ್ದಾಗ ಇವರು ವಿಡಿಯೋ ನೋಡಿ ಫೋನ್ದಾಗ ಮಾತಾಡಿ ಇಷ್ಟೆಲ್ಲ ಆರಾಮಿದ್ರ ಇವತ್ತಿನ ವ್ಯವಸ್ಥೆ ಎಲ್ಲಿಗೆ ಹೋಗ್ಬಿಟ್ಟದ?
ಈಗ ರಾಜ್ಯ ಸರ್ಕಾರ ಕಾನೂನುದಲ್ಲಿ ವಿಫಲ ಆಗಿದೆ, ಹಾಗಾದ್ರೆ ಕೇಂದ್ರ ಸರ್ಕಾರದಲ್ಲಿ ಬ್ಲಾಸ್ಟ್ ಆಗಿದೆ ಸರ್. ಅದು ಯಾರು ವಿಫಲ ಇದೆ?
ಬ್ಲಾಸ್ಟ್ ಅಂತೂ ಎಲ್ಲ ಕಡೆ ಆಗ್ತದೆ. ಒನ್ ಮಿನಿಟ್, ಒನ್ ದೇಶದಲ್ಲೇ ಆಗಿದೆ ಬ್ಲಾಸ್ಟ್ಗಳು ಆಗ್ತಿರ್ತದೆ.
ಅದು ಯಾರು? ಅದು ಡೆಲ್ಲಿ, ಅದು ನೀವು ಪಾರ್ಲಿಮೆಂಟ್ state.
ಅಲ್ರಿ, ನಾ ಡೆಲ್ಲಿ ಬೇರೆ, Bijapur One minute, one minute ಬರೀ ನೀವು ಕೇಳೋದು ಕರೆಕ್ಟ್. ದಿಲ್ಲಿನೇ ಬಿಜಾಪುರ, ಬಿಜಾಪುರೇ ಬೆಂಗಳೂರು, ಬೆಂಗಳೂರೇ. ಆ ಲೆವೆಲ್ ಅದು ದೊಡ್ಡದೇ, ನಮ್ಮ ಲೆವೆಲ್ ಇದು ದೊಡ್ಡದೇ. ಎಲ್ಲಿ ಆಗ್ಬಾರ್ದು ಇಡೀ ದೇಶದಾಗ.
ಅಲ್ಲ, ಇದು ಇಂಟೆಲಿಜೆನ್ಸಿ ಫೇಲ್.
ನಾನು ಹೇಳ್ತಾ ಇರೋದು ಜೇಲ್ ಅಲ್ಲಲ್ಲ,
ಯಾರು ಇಂಟೆಲಿಜೆನ್ಸಿ ಫೇಲ್? ಗೃಹ ಸಚಿವರು ಫೇಲ್ ಆಗಿದ್ದಾರೆ. ಗೃಹ ಸಚಿವರು ರಾಜೀನಾಮೆ ಕೊಡಬೇಕು ಅಂತ ಕೇಳ್ತಾ ಇದ್ದಾರೆ ಕಾಂಗ್ರೆಸ್ ಅವರು.
ನಾ ಏನ್ ಹೇಳ್ತೀನಿ ಪೂರಾ ಕೇಳ್ರಿ. ಈ ಸ್ವಲ್ಪ ಜೇಲ್ನಾಗ ಇದ್ದಂಥವ್ರು, ಜೇಲ್ ಒಳಗಡೆ ಇದ್ದಂಥವ್ರು ಈ ರೀತಿ ಸವಲತ್ತು ಕೊಟ್ರ ಇದು ಒಂದು ಬೇರೆಯವ್ರಿಗೆ ಏನ್ ಸಂದೇಶ ಹೋಗ್ತದ? ಇದು ಒಂದು ಮೆಸೇಜ್, ರಾಂಗ್ ಮೆಸೇಜ್ ಹೋಗ್ತದೆ. ಇದನ್ನ ತಡಿಬೇಕು ಫಸ್ಟ್.
ಆಲ್ರೆಡಿ ಕಾಂಗ್ರೆಸ್ ನಾಯಕರು ಒಪ್ಕೊಂಡಿದ್ದಾರೆ, ಅನಿಲ್ ಲಾಡ್ ಅವರು ಇದನ್ನ ಒಪ್ಕೊಂಡಿದ್ದಾರೆ, ಇದು ಮಿಸ್ಟೇಕ್ ಇದೆ ನಮ್ಮ ಸರ್ಕಾರದಲ್ಲಿ ಒಪ್ಕೊಂಡಿರೋದು.
ಮಿಸ್ಟೇಕ್ ಆಗ್ಯದ, ನೀವು ರಾಜೀನಾಮೆ ಕೊಡ್ರಿ ಅಂತ ನಾವು ಆಗ್ರಹ ಮಾಡ್ತೀವಿ ಇವ್ರನ್ನ, ಕಾನೂನು ನಮ್ಮ ಗೃಹ ಮಂತ್ರಿಗಳಿಗೆ.
ಮತ್ತೆ ಈಗ ಅಲ್ಲಿ ಇದು ಆಗಿದ್ದು, ಬ್ಲಾಸ್ಟ್ ಆಗಿದ್ದು
ಅದನ್ನ ಖಂಡಿಸ್ಲೇಬೇಕು. ಅದನ್ನ ನಾವು ಪಾಪ ಸತ್ತಂತವ್ರ ಬಗ್ಗೆ ನಾವು ಸಂತಾಪ ವ್ಯಕ್ತಪಡಿಸ್ಬೇಕು. ಇದು ನಮ್ಮ ಕರ್ತವ್ಯ ಅಲ್ರಿ.
ಅಲ್ಲ, ಗೃಹ ಇಲಾಖೆ ಏನ್ ಮಾಡ್ತಾರೆ?
ನಾ ಏನ್ ಹೇಳ್ತೀನಿ, ಬಿಜಾಪುರದಾಗ 20 ವರ್ಷ ಇದ್ದ, ಇಲ್ಲಿ ರಕ್ಷಣೆ ಅಂತವ್ರು ಸಿಗಾಗತ್ತೆ ಬಿಜಾಪುರದಾಗ ಅನ್ನುವಂಥದ್ದು. ಉಗ್ರ ಕೃತಿಯಲ್ಲಿ ಇದ್ದಂಥ ವ್ಯಕ್ತಿ ಬಿಜಾಪುರದ ತಲೆ ಮರೆಸ್ಕೊಂಡು 15-20 ವರ್ಷ ಹೆಸರು ಬದಲಾಯಿಸ್ಕೊಂಡು ಅವ ID card ಮಾಡಿ, ಅವ ವಿಸಿಟಿಂಗ್ ಕಾರ್ಡ್ ಏನದ ಇದು ಆಧಾರ್ ಕಾರ್ಡ್ ಮಾಡ್ಕೊಂಡು ಬ್ಯಾಂಕ್ನ, ಗೌರ್ಮೆಂಟ್ ಬ್ಯಾಂಕ್ನ ಸಾಲ ತಗೊಂಡನ.
ಅಂದ್ರ ಇಷ್ಟು ನಮ್ಮ ನಗರದಾಗೆ ಅದು ಇಂಥವ್ರಿಗೆ ಕೂಡ ರಕ್ಷಣೆ ಸಮಾಜದಲ್ಲಿ ಅಥವಾ ನಮ್ಮ ಜನರು ಗೊತ್ತಿಲ್ಲಾರ ಕೊಟ್ಟಾರ ಅವ್ನಿಗೆ. ಅಂದ್ರೆ ಈ ಡಕ್ಕೊಳಕಿದು ನಮ್ದು ಇಂಡಿಯಾದಾಗ ಕರ್ನಾಟಕ ಭಾಳ ಅಗ್ರಿ ಸೇಫೆಸ್ಟ್ ಸ್ಟೇಟ್ ಅನ್ಸಾತದೆ ಇದು ಇಂಡಿಯಾ, ಇದು ಕರ್ನಾಟಕದ. ಅದಕ್ಕೆ ಕಾನೂನು ಸುವ್ಯವಸ್ಥೆ ನೋಡ್ರಿ, ನೀವು ಕಾನೂನು ಸುವ್ಯವಸ್ಥೆಯನ್ನ ಜವಾಬ್ದಾರಿ ನಾವು ಹೊತ್ತಿಲ್ಲ, ನೀವು ಹೊತ್ತಿಲ್ಲ. ನಾವು ಸಾಮಾಜಿಕ ಕಾರ್ಯಕರ್ತರು. ಸಮಾಜದಲ್ಲಿ ನಮ್ ಕಿವಿ ಬಿದ್ದಂಥದ್ದು, ಕಣ್ಣಿಗೆ ಕಂಡಂಥದ್ದು, ಏನು ಜನರಿಂದ ಕೇಳಿಸಿದಂಥದ್ದು, ಸರ್ಕಾರ ಗಮನ ತರುವಂಥದ್ದು, ಇದನ್ನು ಖಂಡಿಸುವಂಥದ್ದು ನಮ್ಮ ನಿಮ್ಮೆಲ್ಲ ಕರ್ತವ್ಯ. ಪತ್ರಕರ್ತರ ಕರ್ತವ್ಯ, ನಂದು ಕೂಡ ಕರ್ತವ್ಯ. ಇಂಥವೇನಾದರೂ ದೇಶ ವಿರೋಧಿ ಅಥವಾ ಕಾನೂನು ವಿರೋಧಿ ಆಮೇಲೆ ಏನಾದರೂ ಅಂತ ಕಂಡು ಬಂದ್ರೆ ಅದನ್ನು ನಾವು ಸರ್ಕಾರ ಗಮನ ತರುವಂಥದ್ದು, ಇದನ್ನು ಕಟ್ಟುನಿಟ್ಟು ಕ್ರಮ ತಗೋಬೇಕು ಹೇಳುವಂಥದ್ದು ನಿಮ್ಮದು ಕರ್ತವ್ಯ ಕೂಡ, ನಂದು ಕರ್ತವ್ಯ ಕೂಡ. ಆ ಕೆಲಸ ನಾ ಮಾಡ್ಬೋದು. ಅದು ನಿರಂತರವಾಗಿ ಇಲಾಖೆಗಳು ಆಯಾ ರೀತಿ ಹಂತದಲ್ಲಿ ಕೆಲಸ ಮಾಡ್ತವೆ. 20 ವರ್ಷ ನಿಂತರ ಸಿಕ್ಕವೆ ಅಟ್ಲೀಸ್ಟ್, ಅದು ಬೇರೆ. ಈ ರೀತಿ ಅಡ್ಕೊಳ್ಳೋಕೆ ಜಾಗ ಐತೆ ಅನ್ನಂಗೆ ಐತೆ ನಮ್ಮಲ್ಲಿ. ಅದನ್ನ ನಾವು ಚಿಂತನೆ ಮಾಡ್ಬೇಕಾಗಿದೆ. ಸ್ವಲ್ಪ ಇವತ್ತು ಯಾರೇ ಇರಲಿ, ಇವತ್ತು ಇದು ನಾವೆಲ್ಲ ಎಷ್ಟು ಚಿಂತನೆ ಮಾಡ್ಬೇಕಂದ್ರೆ, ಇವತ್ತು ವೈಫಲ್ಯ ಆಗ್ಯದ ಕಾರ್ಯಾಗಾರದಾಗ ಈ ರೀತಿ ಮಾಡ್ತಾ ಇದ್ರೆ ಇದು ನಾವು ಖಂಡಿಸ್ಲೇಬೇಕು. ನಾವು ಒಂದು ರಾಜಕೀಯ ಪಕ್ಷವಾಗಿ ಸಾಮಾಜಿಕ ಕಾರ್ಯಕರ್ತನಾಗಿ ನಾವು ಖಂಡಿಸ್ತೀವಿ. ಇದನ್ನ ಇವ್ರ ಮಂತ್ರಿಗಳು ಜವಾಬ್ದಾರಿ ಹೊತ್ಕೋಬೇಕು, ತಪ್ಪು ಒಪ್ಕೋಬೇಕು. ಇದು ಅವರ ವ್ಯವಸ್ಥೆ ಇಲ್ಲಿ ಹಾಳಾಗ್ಯದ ಅನ್ನುವಂಥದ್ದು ನಾವು ಪಕ್ಷದಿಂದ ಒತ್ತಾಯ ಮಾಡ್ತೀವಿ ಅವ್ರ ಮೇಲೆ. ನಮ್ದು ಹೋರಾಟ ಕೂಡ ಇದೆ. ಯುವ ಮೋರ್ಚಾ ಕಾರ್ಯಕರ್ತರು ಕೂಡ SP ಕಚೇರಿಗೆ ಹೋಗಿ ಇವತ್ತು ಅವರಿಗೆ ಅಲ್ಲಿ ಒಂದು ಪ್ರತಿಭಟನೆಯನ್ನು ಮಾಡಿ ಮನವಿ ಕೊಡ್ಲಿಕ್ಕೆ ನಮ್ಮ ಯುವ ಮೋರ್ಚಾ ಕಾರ್ಯಕರ್ತರು ಇವತ್ತು ಹೋಗ್ಯಾರ. ಇದು ಎಚ್ಚರಿಸುವಂಥದ್ದು ಕರ್ತವ್ಯ. ನಾವು ವಿರೋಧ ಪಕ್ಷದಾಗ ಅಥವಾ ನಾವು ಆಡಳಿತ ಪಕ್ಷದಲ್ಲಿ ಸಂಬಂಧ ಇಲ್ಲ, ಎಚ್ಚರಿಸುವಂಥ ಕೆಲಸ ನಾವು ಮಾಡ್ತಾ ಇದೀವಿ. ಆದ್ರೆ ಒಂದು ಚಿಂತನೆ ನೀವೆಲ್ಲ ಪತ್ರಕರ್ತರಿದ್ರೆ ನೀವು ಮಾಡಬೇಕು, ಈ ದೇಶದಲ್ಲಿ ಏನ್ ನಡೀತಾ ಇದೆ ಅನ್ನುವಂಥದ್ದು. ಯಾವ ಪಕ್ಷಾತೀತವಾಗಿ ಹೇಳ್ಬೇಕಂದ್ರೆ ಏನ್ ನಡೀತಾ ಇದೆ ಅನ್ನುವಂಥದ್ದು, ಯಾವ ಚಟುವಟಿಕೆಗಳು ನಾವು ಏನಪ್ಪಾ ಅಲ್ಲಿ ಬಂದು ಕಾಶ್ಮೀರದಾಗ ಫೈರಿಂಗ್ ಮಾಡತ್ತಾರ, ಅಲ್ಲಿ ಫೈರಿಂಗ್ ಮಾಡತ್ತಾರ, ಅವ್ರ ಸೈನಿಕರು ಹೊಡಿತಾರ, ಗೊತ್ತಾತ ಸೈನಿಕರು ಹೊಡಿತಾರ, ಇಲ್ಲಿ ಒಳಗಿಂದ ಒಳಗೆ ಬೆಳಿಲಕತ್ತದಲ್ಲ ಇದು, ಇದನ್ನ ಯಾರು ಕಂಡು ಹಿಡಿಬೇಕಿದು? ಒಳಗಿಂದ ಒಳಗೆ ಕಂಡು ನಡೀತಾ ಇದೆ ಅಂದ್ರೆ ಇಲ್ಲಿ ಏನೋ ಒಂದು ವ್ಯವಸ್ಥೆಯಲ್ಲಿ ಅವ್ರಿಗೆ ಇಂಡೈರೆಕ್ಟ್ಲಿ ಬೆಂಬಲ ಐತಿ ನಮ್ಮ ದೇಶದಾಗ ಅನ್ನುವಂಥದ್ದು ಒಂದು ಶಂಕೆ ವ್ಯಕ್ತ ಆಗ್ತದೆ ನಮಗೆ. ಇಲ್ಲಿ ನಮ್ಮ ಬಿಜಾಪುರ ಕರ್ನಾಟಕ ತಲ ಕೆಲವೊಂದು ಕಡೆ ಆ ಉಗ್ರರು ನಮ್ಮಲ್ಲಿ ಹುಟ್ಟಿಸ್ತಾ ಇದಾರೆ.
ಆಮೇಲೆ
ಇವತ್ತು ಕುಕ್ಕರ್ ಸ್ಫೋಟ ಆಯ್ತು ಬೆಂಗಳೂರದಾಗ, ಅದು ಯಾವ್ದೋ ಹೋಟೆಲ್ ಯಾವ್ದ್ರಿ ಅದು ಕ್ಯಾಂಟೀನ್,
ರಾಮೇಶ್ವರ.
ಅಲ್ಲಿ ಇದು ಆಯ್ತು. ಇದು ನೀವು ನೋಡ್ತಾ ಇದ್ರಿ, ಇದು ಇದು ಬಹಳ ಅಲ್ಲಿ ಅದಕ್ಕೆ ಬಹಳ ಕೆಟ್ಟ ಇದು ಇದು ಬಹಳ ಭಯಾನಕ ಇದು. ಯಾಕಂದ್ರೆ ನೀವು ಡ್ರೆಸ್ ಕೋಡ್ ಮ್ಯಾಗ ಉಗ್ರ ನೋಡ್ಕೊಂಡು ಹೊಡಿತೀರಿ ನೀವು. ನಿಮ್ಮಂತ ಡ್ರೆಸ್ ಮ್ಯಾಗ ಉಗ್ರ ಅಡ್ಯಾಡತ್ತಾರ ಬಿಜಾಪುರದಾಗ, ಬೆಂಗಳೂರದಾಗ, ಅಲ್ಲಿ ಇಲ್ಲಿ ಅಂದ್ರೆ ಹೆಂಗ್ ಕಂಡಿಡ್ಯವ್ರು ನೀವು?
ಆಮೇಲೆ ಇಲ್ಲಿ ಬಾಂಗ್ಲಾದೇಶಿಗರು
ಇದನ್ನು ಚಿಂತನೆ ಪ್ರತಿಯೊಬ್ಬರು ಮಾಡಬೇಕು. ಇವತ್ತು ಮತ್ತೆ ಇದೇ ಮನೆಗೆ ಹುಡ್ತಾನೆ ಉಗ್ರ, ಇದೇ ಮನೆಗೆ ಅದನ್ನು ಕಂಡು ಹಿಡಿದು ಕಷ್ಟ ಆಗ್ಬಿಟ್ಟದ ಇಂಡಿಯಾದಾಗ ಅಥವಾ ನಮ್ಮ ಕರ್ನಾಟಕದಾಗ.
ಇಲ್ಲಿ ಬಾಂಗ್ಲಾದೇಶಿಗರು ವಿಜಯಪುರದಲ್ಲಿ ಜಾಸ್ತಿ ಇದ್ದಾರೆ ಅಂತ ಸಾಕಷ್ಟು ಸುದ್ದಿಗಳನ್ನು ಅದರ ಬಗ್ಗೆ ನಿಮ್ ಸರ್ಕಾರ ಇದ್ದಾಗಲೂ ನೀವು ಸಚಿವರಿದ್ದಾಗಲೇ ಕೂಗಿದೆ.
ಹೌದು, ಅದಾವ ಅದಾವ ಅದಾವ. ಅಲ್ರಿ, ನಾವು ಸಚಿವರಿದ್ದಾಗ್ರೂ ಇದು
ಅದು ಇಲ್ಲಿವರೆಗೆ ಅದರ ಬಗ್ಗೆ ಇಂಪ್ಯಾಕ್ಟ್ ಇಲ್ಲ.
ಇಲ್ಲ, ಇಲ್ಲ, ಒನ್ ಇದ್ರ ಬಗ್ಗೆ ಸಪ್ರೇಟ್ ಆಗಿ ನಾನು ಇನ್ನೂ ಮಾಹಿತಿ ತೊಗೊಂಡಿಲ್ಲ.
ಎಷ್ಟು ಜನ ಅರೆಸ್ಟ್ ಆದ್ರು, ಎಷ್ಟು ಜನ ಬಂದ್ರು ಬಾಂಗ್ಲಾದೇಶಿಗರು ಅನ್ನೋದು ಸ್ಪಷ್ಟೀಕರಣ ಇದೆ.
ಬಹಳಷ್ಟು ಸಲ ಇದ್ರ ಬಗ್ಗೆ ಸರ್ಕಾರದ ಗಮನ ಸೆಳೆಯುವಂಥ ಕೆಲಸ ಬಹಳ ಮಂದಿ ಮಾಡ್ಯಾರ. ನಾತಲ್ಲ, ಎಲ್ಲರೂ ಮಾಡ್ಯಾರ, ನಾನು ಹಿಡ್ಕೊಂಡು ಎಲ್ಲರೂ ಮಾಡ್ಯಾರ. ಅದ್ರದ್ದು ಏನಾಯ್ತು ಅನ್ನುವಂಥದ್ದು ಒಂದು ಮಾಹಿತಿಯನ್ನು ತಗೊಂಡು ಇನ್ನೊಮ್ಮೆ ತಿಳಿಸ್ತೀನಿ. ಅದು ಸುಮ್ಮನೆ ಗೊತ್ತಿಲ್ಲಾರ ಮಾತಾಡೋದು ತಪ್ಪಾಗ್ತದೆ.
ಅವ್ರು ಬರ್ತಾರೆ
ಎಷ್ಟು ಮಂದಿ ಹೊರಗೆ ಹಾಕ್ಯಾರ, ಎಷ್ಟು ಮಂದಿ ನೀವು ಕಂಡು ಹಿಡಿದಿರ ಅನ್ನೋದು ಕೇಳಬೇಕಲ್ಲ. ಮಾಹಿತಿ ಸರಿಯಾದ ರೀತಿಯಲ್ಲಿ ಮಾಹಿತಿ ಇದ್ರೆ ನಾವು ಹೇಳಕ್ ಸಾಧ್ಯ ಅದ.
ಇಲ್ಲ, ಅವ್ರು ಬರ್ತಾರೆ, ಏನ್ ಅವ್ರು ಬರ್ತಾರೆ, ಈ ಸರಾ ಬಜಾರಲ್ಲಿ ಒಳಗಡೆ ಶಾಪ್ ಅಲ್ಲಿ ಅಡ್ಕೊಂಡು ಕೂತಿದ್ದಾರೆ ಅಂತ ಹೇಳಿ ಲಾಸ್ಟ್ ಟೈಮ್ ಇದು ಸುದ್ದಿನೂ ಆಗಿತ್ತು. ಆ ನಿಟ್ಟಿನಲ್ಲಿ ತನಿಖೆ ನಡೀತಾ ಇದೆ.
ಅದೇ ರೀ, ಅದೇ
ಆ ತನಿಖೆ ನಡೀತಾ ಇದ್ರೆ ಮುಚ್ಚೋಗ್ಬಿಡುತ್ತೆ. ಅದ್ರ ಬಗ್ಗೆ ದನಿ ನೀವು ಎತ್ತವರು ಯಾಕೆ ಎತ್ತಲ್ಲ ಅನ್ನೋದು ಪ್ರಶ್ನೆ.
ಎತ್ತುತ್ತೀವಿ. ನಿಮಗೂ ಕೂಡ ಧನ್ಯವಾದಗಳು ನೆನಪು ಮಾಡಿ ಕೊಟ್ಟಿದ್ದಕ್ಕೆ. ನಾನು ಮೂರ್ನಾಲ್ಕು ದಿವಸಗಳಲ್ಲಿ ನಾನು SP ಕಚೇರಿಯಿಂದ ಮತ್ತು ಜಿಲ್ಲಾಧಿಕಾರಿ ಕಚೇರಿಯಿಂದ ವರದಿ ತರಿಸ್ಕೋತೀನಿ. ಅದು ಏನೇನಾಗಿದೆ ನೋಡ್ಕೊಂಡು ನಮ್ಗೆ ಇನ್ನೊಂದು ಮುಂದಿನ ಪತ್ರಿಕಾ ಸಭೆಯಲ್ಲಿ ನಿಮಗೆ ತಿಳಿಸ್ತೀನಿ.
ಇನ್ನಷ್ಟು ಸುದ್ದಿಗಾಗಿ ನಮ್ಮ News 11 Karnataka ಚಾನೆಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.